ಎಲ್ರಿಗೂ ನಮಸ್ಕಾರ. ಈ ಲಾಗ್ನ ವಿಶೇಷ ಏನು ಅಂತ ಅಂದರೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಸಸ್ಪೆನ್ಸ್ ಸೀಕ್ರೆಟಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ನ ಯಾಕೆ ಮಾಡ್ತಾಯಿದ್ದೀನಿ, ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ ಕೊನೆಯವರೆಗೂ ಗೊತ್ತಾಗುತ್ತೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ ತಕ್ಷಣ ಎಲ್ಲ ಹೋಟ್ಲಿಗೆ ಹೋಗ್ಬಿಡ್ತಾರೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಕೂಡ ಮನೆಯಲ್ಲೂ ಹೇಗೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಡೈಲಿ ರೊಟೀನಲ್ಲಿ ಒಂದು ಅಭ್ಯಾಸನ ಕಂಪಲ್ಸರಿ ಮಾಡ್ಕೋಬೇಕು, ಪೂಜೆ ಮಾಡೋದನ್ನು. ಬೆಳಗ್ಗೆ ಸಾಯಂಕಾಲ ಎರಡೊತ್ತು ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ ಮನೆಯಲ್ಲಿ. ಯಾವ ದುಷ್ಟಶಕ್ತಿ ಇದ್ರೂ ಕಡಿಮೆ ಆಗುತ್ತೆ, ಮೈಂಡೆಲ್ಲ ಒಂಥರ ಫ್ರೆಶ್ ಆಗಿರುತ್ತೆ. ಇದನ್ನೆಲ್ಲ ನಾನು ನನ್ನ ಫ್ರೆಂಡಿಂದ ನೋಡಿ ಕಲ್ತಿದ್ದು. ನನ್ನ ಫ್ರೆಂಡ್ ಅಷ್ಟೇ, ಅವಳು ತುಂಬ ಅಂದರೆ ತುಂಬ ಪೂಜೆ ಪುನಸ್ಕಾರ ಎಲ್ಲ ಮಾಡೋಳು. ಈ ಬುಕ್ಕು ನನಗೆ ಅವಳೇ ಗಿಫ್ಟಾಗಿ ಕೊಟ್ಟಿದ್ದು. ನಾನು ಭಾಳ ಸಾರಿ ಈ ಬುಕ್ ಇಟ್ಕೊಂಡು ಓದ್ತಾ ಇರ್ತೀನಿ. ನಾನು ಬೇರೆ ಲಾಗಲ್ಲಿ ಎಲ್ಲ ನೋಡಿದರೆ ಗೊತ್ತಾಗುತ್ತೆ. ಈ ಬುಕ್ನ ವಿಶೇಷ ಏನಪ್ಪ ಅಂತಂದರೆ, ನಮ್ಗೆ ಎಷ್ಟೋ ದೇವ್ರುಗಳ ಹೆಸರೇ ಗೊತ್ತಿರಲ್ಲ, ಅಷ್ಟೆಲ್ಲ ದೇವ್ರುಗಳಿದ್ದಾವೆ. ಮತ್ತು ಯಾವ್ಯಾವ ದೇವ್ರನ್ನ ಯಾವ್ಯಾವ ವಾರ ಪೂಜೆ ಮಾಡಬೇಕು, ಯಾವ್ಯಾವ ವಾರ ಪೂಜೆ ಮಾಡಿದರೆ ಏನೇನು ಫಲ ಬರುತ್ತೆ, ಮತ್ತು ಯಾವ್ಯಾವ ದೇವ್ರು ನಾವು ನೂರ ಎಂಟು ಅಷ್ಟೋತ್ತರ ಇದ್ದಾವೆ. ಜಲ್ದಿ ಸ್ನಾನ ಮಾಡ್ಕೊಂಡು ಹೊರಗೋಗಿ.
ಹ್ಞೂ, ಹಂಗಂದ್ರೆ ತಣ್ಣೀರು ಸ್ನಾನ ಮಾಡ್ಸಕ್ಕೆ ಹೋಗ್ಬೇಡ ನನಗೆ ಮತ್ತೆ.
ಇಲ್ಲ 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 ಇಲ್ಲ, ಚೆನ್ನಾಗಿ ನೀರು ಕಾದವೆ.
ಹ್ಞೂ ಹ್ಞೂ
ಈಗಿನ ಮಗನ ಕಟಿಂಗ್ ಮಾಡ್ಸ್ಕೊಂಡು ಬಂದ್ಬಿಟ್ಟವನೆ, ಅದಕ್ಕೆ ಸ್ನಾನ ಮಾಡ್ಬೇಕು, ಬಿಸಿ ಬಿಸಿ ನೀರು ಸ್ನಾನ ಮಾಡ್ಬೇಕಂತ ಹೇಳ್ತೀನಿ. ಕೂದಲು ಮಾತ್ರ ನಾನು ಕೊಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ಯಾರನ್ನೂ ಈ ಥರ ಕೊಡಬಾರ್ದು.
ಅಂದ್ರೆ ಇಷ್ಟ ಆಗುತ್ತಪ್ಪ. ನಾ ಕಟ್ ಮಾಡ್ತೀನಿ.
ಯಾಕಂದರೆ ಈ ಥರ ನೀ ಕೂದಲು ಕೊಡಿದ್ರೆ ಕೂದಲು ಹಾಳಾಗ್ತವೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕೂದಲು ಮಾತ್ರ ಬಟ್ಟೆಯಿಂದ ಪೂರ್ತಿ ಹಂಗೆ ಒಡ್ಕೋಬಾರ್ದು. ಅದನ್ನು ಸ್ಮೂತಾಗಿ ಅದನ್ನು ಡ್ರೈ ಆಗ್ಲಿಕ್ಕೆ ಹಾಗೆ ಬಿಟ್ಬಿಡ್ಬೇಕು. ಮತ್ತು ಹೇರ್ ಡ್ರೈಯರ್ ಕೂಡ ಅದನ್ನು ಕೂಡ ಯೂಸ್ ಮಾಡಬಾರ್ದು. ಕೂದಲು ತುಂಬ ಅಂದರೆ ತುಂಬ ಹಾಳಾಗ್ತವೆ. ಏನಂತ ಆಗ್ಬೇಕಂತ ಗೊತ್ತಾ? ಗೊತ್ತಿಲ್ಲ ನನಗೆ, ಗೊತ್ತು ನಡಿ.
ಅಲ್ಲಿದ್ದವಳೆ ನಮಗ.
ಬೆಳ್ಳು ಕಾಣ್ತಿದೆಯಲ್ಲ ನಿಶಿತ.
ಅಯ್ಯಪ್ಪ.
ಈಗ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಲಿಕ್ಕೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡು ಬರಲಿಕ್ಕೆ ಅಂತ ಹೊರಗೆ ಹೋಗಿ ತಗೊಂಡು ಬಂದ್ವಿ.
ಯಾವ
ಈಗ ಇದು ತಿನ್ನಕ್ಕೆ ತಂದಿದ್ರಲ್ಲ ಇವು ಚಿಲ್ಲಿ ಬಾಲ್ಸ್
ಹಾಂ ಮಮ್ಮಿ, ಹಾಂ ಹಾಂ ಮಾಡಿ ಒಳಗೆ ಸುಮ್ಮನೆ ಅದು.
ಹಾಂ ಮರ್ತ್ ಕೂಕೊಂಡವ್ರೆ. ಈಗ ಅಪ್ಪ ಬರೋದ್ರೊಳಗೆ ಕ್ಯಾಂಡಲ್ ಮಾಡಿ ಇಟ್ಬಿಡ್ಬೇಕು ನಾನು. ಅದನ್ನ ಎಷ್ಟು ಸರಿ ಐವತ್ತು ಸರಿ ಹೇಳಿದ್ದೀನಲ್ಲ, ನೀವು ಅಪ್ಪ ಬರೋದ್ರೊಳಗೆ ಕ್ಯಾಂಡಲ್ ಮಾಡಿಡ್ಬೇಕು, ಕ್ಯಾಂಡಲ್ ಮಾಡಿಡ್ಬೇಕು ಅಂತ.
ಅದೊಂದು ಡೈಲಾಗ್ ಹಾಕೈತಿ.
ನಿಶು, ನೀನು ಅವರ ಕಲ್ ಕಲರ್ ಇದೆ ನೋಡ, colour box, colour paint, colour paint ಎಲ್ಲ ಐತೆ ಹೇಳು, ಅಲ್ಲೆಲ್ಲ ಇಟ್ಟಿರಿ.
ಓ ಹಾಂ, ಗೊತ್ತೈತೆ ಗೊತ್ತೈತೆ.
ನಾವು ಎಷ್ಟೇ ಮನೆಗೆ ಏನೇ ಮಾಡ್ಕೊಡ್ತೀವಿ, ಏನೇ ಮಾಡ್ತಾಯಿದ್ದೀವಿ ಅಂತಂದ್ರೂ ನಾವು ಮಕ್ಳು ಕರ್ಕೊಂಡು ಹೊರಗೆ ಹೋದ್ವಿ ಅಂತಂದರೆ ಅವ್ರು ಬೇರೆದು ಏನೇ ಒಂದು ತಗೊಂಡೇ ತಗೊಳ್ತಾರೆ. ತಗೊಂಡ್ದಲ್ಲೇ ವಾಪಸ್ ಅಂತೂ ಬರೋದೇ ಇಲ್ಲ. ನಮಗೆ ಏನಕ್ಕೆ ಬೇಕು ಅಂತ ಹೋಗಿರ್ತೀವೋ ಅದನ್ನು ಬಿಟ್ಟು ಬೇರೆದೇ ತಗೊಂಡು ಬಂದಿರ್ತಾರೆ ಅವರು. ಅದೇ ಥರ ಅವನಿಗೆ ಚಿಲ್ಲಿ ಬಾಲ್ಸ್ ಅಂತ ಇಲ್ಲಿ ಸ್ವಲ್ಪ ಬೇಕ್ರಿಯಾಗ ಚೆನ್ನಾಗಿರುತ್ತೆ, ಇದು ಸ್ವಲ್ಪ ತಿನ್ನಲಿಕ್ಕೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಅದನ್ನು ತಗೊಂಡು ಬಂದ ತಿನ್ನೋಕ್ಕೆ ಅಂತ ಅದನ್ನು ತಿಂದು ಈಗ ಕ್ಯಾಂಡಲ್ ಮಾಡೋದು ತೋರಿಸ್ತೀನಿ.
ಚಿಲ್ಲಿ ಬಾಲ್ಸ್ ಅಂದರೆ ಚಿಲ್ಲಿ ಬಾಲ್ಸೇ ಆಗ್ಬಿಟ್ಟವೆ. ಖಾರ ಖಾರ
Chilli balls.
Chilli balls. Balls ಅಂದರೆ ಜಾಸ್ತಿ, ಚಿಲ್ಲಿ ಬಾಲ್ ಅಂದರೆ ಸಿಂಗಲ್. ಹ್ಞೂ ನಂಗೆ ಸಾಕಪ್ಪ, ನಂಗೆ ಒಂದೇ ನಿದ್ದೆಲ್ಲ ನೀವೇ ತಿನ್ರಿ. ಇವು ಏನಿಲ್ಲ ಅಂತ ಅಂದರು ಆಮೇಲೆ ಸಣ್ಣಳಿದ್ದಾಗ ತಗೊಂಡಿದ್ವಲ್ಲಪ್ಪಲ್ಲ. ಹಾಂ, ನೀನು ಸಣ್ಣದಿದ್ದಾಗ ಬೇಬಿ ಕ್ಲಾಸ್ ಎಲ್ಲ K G U K G ಹಾಂ ಫಸ್ಟ್ ಸ್ಟ್ಯಾಂಡರ್ಡ್.
ನಾನು ಸಣ್ಣ
ಹಾಂ,
ಫಿಫ್ತ್ ಸಿಕ್ಸ್ತಲ್ಲಿ.
ನನ್ನ ಮಗ ಈಗ ಇಂಜಿನಿಯರು, ಆದರೆ ಅವ್ನು ತಗೊಂಡಿದ್ದು ಐದನೇ ಕ್ಲಾಸು ಅಂತ ಹೇಳ್ತಾ ಇದ್ದಾನೆ. ಅದಕ್ಕಿಂತ ಕಡಿಮೆ ಅನಿಸುತ್ತೆ ನನಗೇನೋ ನೆನಪು. ಭಾಳ ಚಿಕ್ಕವರಿದ್ದಾಗ ತಗೊಂಡಿದ್ದು, ಅವು ಪೇಂಟಿಂಗೆಲ್ಲ ಮಾಡ್ಬೇಕಂತ ಕೊಡಿಸ್ತಿದ್ವಿ. ಅವಾಗ ತಗೊಂಡವು ಹಂಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದು. ನನ್ನ ಮನೆಗೆ ಯಾವೂ ವೇಸ್ಟ್ ಮಾಡಲ್ಲ ಹುಡುಗರು, ಹಂಗೆ ಇಟ್ಕೊಂಡಿರ್ತೀನಿ. ಈ ಕ್ಯಾಂಡಲ್ ಮಾಡೋದು ತೋರಿಸ್ತೀನಿ. ಮೊದಲು ಈ ಥರ ಗ್ಲಾಸು ಲೋಟಸ್ ಆದರೂ ಇಲ್ಲ ಗ್ಲಾಸ್ ಪಾಟಲ್ಲಿ ಇರ್ತಾವಲ್ಲ ಅವನ್ನಾದರೂ ತಗೋಬೇಕು. ಅದರಲ್ಲಿ ಅರ್ಧ ಇಲ್ಲ ಮುಕ್ಕಾಲು ಭಾಗ ನೀರನ್ನು ತಣ್ಣೀರು ಸೇರಿಸಿ ಇಡಬೇಕು. ಕೂಲ್ಡ್ ವಾಟ್ರ್ ಏನಲ್ಲ, ಮಾಮೂಲು ವಾಟರ್ ಅವನ್ನ ಸೇರಿಸಿ ಇಟ್ಟರಾಯಿತು. ಅದಕ್ಕೆ ಎಲ್ಲದಕ್ಕೂ ಒಂದೊಂದು ಕಲರು, ಇಲ್ಲ ಸೇಮ್ ಕಲರ್ ಅಂದರೆ ಸೇಮ್ ಕಲರ್ ಹಚ್ಬೋದು ನೀವು. ಪೇಂಟಿಂಗ್ ಇದ್ದರೆ ಪೇಂಟಿಂಗು, ಇಲ್ಲ ಅಂದರೆ ಕಾ ಇದು ಅರಶಿನ ಪುಡಿ ಮತ್ತು ಕೆಂಪುದು ಬಟ್ಟು ಕುಂಕುಮ ಅದನ್ನಾದ್ರೂ ಕಲರ್ ಮಿಕ್ಸ್ ಮಾಡ್ಬೋದು. ಇಲ್ಲ ಪೇಂಟಿಂಗ್ ಇತ್ತು ಅಂತಂದರೆ ಸ್ವಲ್ಪನಾದರೂ ಪೇಂಟಿಂಗ್ ತಂದು ನಾವೇನೋ ಸ್ವಲ್ಪ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಚೆನ್ನಾಗೇ ಮಾಡಬೇಕು ಅಂತಂದರೆ ತಂದು ಇಟ್ಕೊಂಡು ಮಾಡ್ಬೋದು. ಇಲ್ಲಾಂದರೆ ಮನೆಗಿರೋದನ್ನೇ ಯೂಸ್ ಮಾಡ್ಕೋಬೋದು. ಬಟ್ಟು ಏನಾದರೂ ಇದ್ದಿದ್ದು ಕಲ್ ಕಲರ್ ಯಾವ್ಯಾವ ಕಲರ್ ಬೇಕೋ ಆವಾವ ಕಲರನ್ನು ಎಲ್ಲದನ್ನು ನೀರಿಗೆ ಕಲಸಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮತ್ತು ಅದಕ್ಕೆ ಬತ್ತಿ ಹಾಕಲಿಕ್ಕೆ ಬೇಕಲ್ಲ, ಅದಕ್ಕೆ ದಪ್ಪ ದಾರ ಇರುತ್ತೆ ನೋಡಿ, ಬತ್ತಿ ಹಾಕ್ಬಾರ್ದು, ಅದು ಮತ್ತು ನೆಂದೋಗ್ಬಿಡುತ್ತೆ. ಅದಕ್ಕೆ ದಪ್ಪ ದಾರ ಇರುತ್ತೆ ನೋಡಿ, ಏನಾದರೂ ಕಟ್ಟಲಿಕ್ಕೆ ಅಂತ ತಗೊಳ್ತೀವಲ್ಲ ಆ ಥರ ದಪ್ಪ ದಾರನ ಬತ್ತಿ ಥರ ಮಾಡಿ ಕಟ್ ಮಾಡಿ ಇಟ್ಕೋಬೇಕು.
ನಾನು ಏನು ರೆಕಾರ್ಡ್ ಮಾಡ್ದೆ ನಾನು?
ಅದು ಲೆಸ್ಟ್ ಲೆಂತ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದ ಲೆಂತ್ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಕ್ಯಾಂಡಲ್ ಇರುತ್ತಲ್ಲ, ಇವನ್ನ ಒಂದು ನಾಲ್ಕು ಐದು ಹಂಗೆ ತಗೊಂಡು ಬಂದರೆ ಸಾಕು. ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಅದನ್ನು ಮೆಲ್ಟ್ ಮಾಡಬೇಕು.
ಅದೇ ವೀಡಿಯೋ ಏನು ಹೆಂಗೆ ಮಾಡ್ತೀರ
ಮೆಲ್ಟ್ ಮಾಡಿದರೆ ನಮಗೆ ಶೇಪ್ ಕೊಡಲಿಕ್ಕೆ ಈಸಿ ಆಗಾಗುತ್ತೆ, ಅದಕ್ಕೋಸ್ಕರ. ಮತ್ತು ಕಲರ್ ಕೊಡಲಿಕ್ಕೆ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಮಾಡಿಬಿಟ್ರೆ ಇನ್ನೂ ಬೇಗ ಕರಗುತ್ತೆ.
ಚಿಕ್ಕ ಪೀಸ್ ಮೆಲ್ಟ್ ಮಾಡೋಣ.
ಅದಕ್ಕೆ ಸ್ವಲ್ಪ ಪೀಸ್ ಮಾಡಿಟ್ಟಿದ್ದೀನಿ ನಾನು. ಸ್ಟವ್ ಮೇಲೆ ನೀರು ಇಟ್ಲಿಕ್ಕೆ ನೀರಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ, ಒಂದು ಬಟ್ಲಲ್ಲಿ ಕಾಯಲಿಕ್ಕೆ ನೀರಿಟ್ಟಿದ್ದೀನಿ. ಆ ನೀರು ಕುದೀತಾ ಇರಬೇಕಲ್ಲ, ಪೂರ್ತಿ ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಈ ಮೇಣ ಅದರಲ್ಲಿಟ್ಟರೆ ಬೇಗ ಕರಗುತ್ತೆ ನೋಡಿ. ಈಗ ನಾವು ಬತ್ತಿ ಹಾಕಬೇಕು. ಬತ್ತಿ ಹಾಕಲಿಕ್ಕೆ ಹಾಗೆ ಬಿಟ್ಟರೆ ಅದು ಬತ್ತಿ ನೀರಲ್ಲಿ ಕೆಳಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ಬತ್ತಿ ಮೇಲ್ಗಡೆ ಹಾಗೆ ನಿಂದಿರಬೇಕು ಅಂತ ಅಂದರೆ ನಾನು ಏರ್ಪಿನ್ ಇರುತ್ತಲ್ಲ, ಏರ್ಪಿನ್ನಿಗೆ ಬತ್ತಿನ ಸಿಗಿಸ್ಬಿಟ್ಟಿದ್ದೀನಿ. ಸಿಗಿಸ್ಬಿಟ್ಟು ಆ ಕಂಬಿ ಅದು ಲೋಟದಿರುತ್ತಲ್ಲ ಆ ಕಡೆ ಈ ಕಡೆ, ಅದಕ್ಕೆ ಹಂಗೆ ಮೇಲ್ಗಡೆ ಇಟ್ಟಿದ್ದೀನಿ, ಅದು ಹಂಗೆ ನಿಂತ್ಕೊಳುತ್ತೆ. ಈಗ ಮೇಣದ ಬತ್ತಿ ಕರಗಿದೆ ನೋಡಿ. ಈಗ ಕರಗಿರೋದನ್ನು ಆ ಗ್ಲಾಸಲ್ಲಿ ನಾವು ಮೇಲ್ಗಡೆ ಹಂಗೆ ಸ್ಮೂತಾಗಿ ಒಯ್ ಒಯ್ತಾ ಇರಬೇಕು. ಅದು ನೀರಲ್ಲಿ ಕೆಳಗಿಳಿಯೋದಿಲ್ಲ, ಮೇಲ್ಗಡೆ ಹಂಗೆ ತೇಲುತ್ತೆ. ಮೇಲ್ಗಡೆ ಹಾಗೆ ತೇಲ್ದಾಗ ಅದು ಗಟ್ಟಿ ಆಗುತ್ತೆ. ಆವಾಗ ಮೇಣದ ಬತ್ತಿ ಹುರಿಲಿಕ್ಕೆ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಹೊತ್ತು ನೋಡಿ, ಒಂದು ಒಂದು ಕಪ್ಪಿಗೆ ನಾನು ಒಂದು ಮೇಣದ ಬತ್ತಿ ಹಾಕಿದ್ದೀನಿ, ನೀವು ಅರ್ಧನಾದರೂ ಹಾಕ್ಬೋದು. ಅದನ್ನು ಸ್ವಲ್ಪ ಹೊತ್ತು ಸ್ವಲ್ಪ ಆರಲಿಕ್ಕೆ ಬಿಟ್ಟಾಗ ಅದು ಮೇಲ್ಗಡೆ ಹಾಗೆ ಗಟ್ಟಿ ಆಗ್ತಾ ಬರ್ತೈತೆ ನೋಡಿ. ಮೇ ಕೆಳಗೆಲ್ಲ ರೆಡ್ ಕಲರ್ ಐತೆ, ಮೇಲ್ಗಡೆ ಮಾತ್ರ ವೈಟ್ ಕಲರ್ ಇದೆ. ಅದೇ ಥರ ಎಲ್ಲದಕ್ಕೂ ನಾನು ಸೇಮ್ ಒಂದೊಂದು ಬೇರೆ ಬೇರೆ ಕಲರ್ ಬೇರೆ ಬೇರೆ ಕಲರ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಯಾವ್ಯಾವ ಕಲರ್ ಬೇಕೋ ಅದಕ್ಕೆ ಅದೇ ಥರ ಮಿಕ್ಸ್ ಮಾಡ್ಬೋದು. ಅದೇ ಥರ ಮಿಕ್ಸ್ ಮಾಡಿ ಆದಮೇಲೆ ಮೇಲ್ಗಡೆ ಹೇರ್ ಪಿನ್ನಿಗೆ ದಾರ ಸಿಕ್ಕಿಸಿ ಎಲ್ಲದಕ್ಕೂ ಇಡ್ತಾಯಿದ್ದೀನಿ. ಈಗ ಇನ್ನೊಂದು ಇನ್ನಷ್ಟು ನಾನು ಇನ್ನೊಂದು ನಾಲ್ಕು ಕರಗಿಸ್ಬಿಟ್ಟಿದ್ದೀನಿ. ಅದು ಕರಗಿಸಿ ಈಗ ಎಲ್ಲದಕ್ಕೂ ಸೇಮ್ ಸೇಮ್ ಆಗಿ ನಾನು ಎಲ್ಲದಕ್ಕೂ ಹಾಕ್ತಾ ಇರ್ತೀನಿ. ಹಾಕಿದ ಮೇಲೆ ಸ್ವಲ್ಪ ಅದು ತಣ್ಣಗಾಗಲಿಕ್ಕೆ ಒಂದು ಒಂದು ಫಿಫ್ಟೀನ್ ಮಿನಿಟ್ಸಿಗೆ ತಣ್ಣಗಾಗ್ಬಿಡ್ತೈತೆ, ಇಲ್ಲಾಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗೆ ತಣ್ಣಗಾಗ್ಬಿಡುತ್ತೆ, ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಜಾಸ್ತಿ ಶೇಕ್ ಮಾಡಬಾರ್ದು, ಅದು ಹಾಕಿದ ಮೇಲೆ ಸ್ವಲ್ಪ ಅದೇ ಥರ ಹಾಗೆ ಅದೆಲ್ಲಿರುತ್ತೋ ಅದೇ ಪ್ಲೇಸಲ್ಲೇ ಬಿಡಬೇಕು. ನೋಡಿ, ಸ್ವಲ್ಪ ಹೊತ್ತಿಗೆ ಹಾಕಿದ ತಕ್ಷಣ ಕೆಳಗೆ ನೀರಿರೋದ್ರಿಂದ ಅದು ಮೇಣ ಹಾಕಿದ ತಕ್ಷಣ ಬೇಗ ಗಟ್ಟಿ ಆಗಿಬಿಡುತ್ತೆ, ಸ್ವಲ್ಪ ಹೊತ್ತು ಲೇಟ್ ಆಗೋದಿಲ್ಲ. ರೀ, ನಿನಗೆ ಏನು ಇಷ್ಟ ಹೇಳು?
ಹೇಳಮ್ಮ. ಯಾರಿಗೆ?
ನಿನಗೆ
ನೀನೇ ಇಷ್ಟಮ್ಮ ನನಗೆ, ನನಗೆ ಇನ್ನೇನು ಇಷ್ಟ ಇಲ್ಲಮ್ಮ.
ಊಟ
ಇಲ್ಲ, ನನಗೆ ನೀನೇ ಇಷ್ಟ, ಯಾರು ಇಷ್ಟ ಇಲ್ಲ.
ನಾನು ಬಿಟ್ಟು ಊಟ ಊಟ ಹೇಳು. ಈಗ ಅಡುಗೆ ಮಾಡೋದೆಲ್ಲ ಶೂಟ್ ಮಾಡ್ಕೊಂಡಿರಲಿಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ನಾನು ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಡೈನಿಂಗ್ ಟೇಬಲ್ನ ಡಿಸೈನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಈಗ ನೀವು ಕಪಲ್ಸ್ ಆದರೆ ಕಪಲ್ಸು, ಮತ್ತು ಲವರ್ಸ್ ಅಂದರೆ ಲವರ್ಸ್ ಥರ. ಇದು ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಾನು ಸಿಂಪಲ್ಲಾಗೆ ಆರ್ಗನೈಸ್ ಡಿಸೈನ್ ಮಾಡ್ತಾಯಿದ್ದೀನಿ. ನಾನು ನಿಜವಾಗ್ಲೂ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ ಅನಿಸುತ್ತೆ, ಗೊತ್ತಿಲ್ಲ ನನಗೆ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ. ಇಂಗ್ಲೀಷ್ ಅಂತೂ ನನಗೆ ನಾಲೆಡ್ಜೇ ಇಲ್ಲ, ಬರೋದೇ ಇಲ್ಲ. ಯಾವ್ದಾನ ಒಂದೊಂದು ಬಂದುಬಿಡುತ್ತೆ, ಬಂದ್ರೂ ತಪ್ಪಾಗಿ ಬರುತ್ತೆ. ಯಾರೂ ತಪ್ಪು ತಿಳಿಯಬೇಡಿ ಪ್ಲೀಸ್. ಈಗ ಒಳಗೆಲ್ಲ ಕೆಂಪು ರೋಸ್ ಹಾಕಿದ್ದೀನಿ, ಮೇ ರೌಂಡ್ ಮಾತ್ರ ಯೆಲ್ಲೋ ಕಲರ್ ರೋಸ್ ಇತ್ತಲ್ಲ ಅದನ್ನು ಹಾಕಿದ್ದೀನಿ. ಈಗ ಬತ್ತಿಗೆ ಏರ್ ಪಿನ್ ಇಟ್ಟು ಇಟ್ಟಿದ್ನಲ್ಲ, ಜಾಯಿಂಟ್ ಮಾಡಿದ್ನಲ್ಲ, ಈಗ ಏರ್ ಪಿನ್ನನ್ನು ತೆಗಿಬೇಕು ಅಂತಂದರೆ ಸ್ವಲ್ಪ ಕೆಳಗೆ ಬತ್ತಿನ ಕಟ್ ಮಾಡಿದರೆ ಏರ್ ಪಿನ್ ಈಸಿಯಾಗಿ ಬಂದುಬಿಡುತ್ತೆ ಅಷ್ಟೇ. ಸ್ವಲ್ಪ ಬತ್ತಿ ನಿಮ್ಮದು ಲೋಟ ಕೆಳಗೆ ಇರಬೇಕು, ಸೊ ಪೂರ್ತಿ ಲೋಟದ ಮೇಲೆ ಬರಬಾರ್ದು, ಆವಾಗ ಅದು ಕಲರಿಂಗ್ ಕಾಣೋದಿಲ್ಲ.
ಹ್ಮ್ ಪಲ ಪಲ ಕೊಯ್ಬೇಕು.
ಸ್ವಲ್ಪ ಲೋಟದ ಒಳಗೇ ಇದ್ದರೆ, ನೀವು ಗ್ಲಾಸ್ ಬಾಟಲ್ ಒಳಗೆ ಇದ್ದರೆ ಅದು ಕಲರಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈಗ ನಾನು ಕ್ಯಾಂಡಲ್ಲ ಯಾವ್ಯಾವ ಥರ ಇಟ್ಕೋಬೇಕು, ನನಗೆ ಇಲ್ಲಿ ಸೂಟ್ ಆಗುತ್ತೋ ಈ ಟೇಬಲ್ಗೆ ಆ ಥರ ನಾನು ಕ್ಯಾಂಡಲ್ನ ಇಟ್ಕೊಂಡಿದ್ದೀನಿ. ನಾನು ಒಂದು ಐದು ಆರು ಕ್ಯಾಂಡಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಒಂದೇ ಕಲರ್ದು ಮಾಡಿದ್ದೀನಿ, ಇನ್ನು ಇನ್ನು ನಾಲ್ಕು ಬೇರೆ ಬೇರೆ ಕಲರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸೇಮ್ ಕಲರ್ ಆದರೂ ಮಾಡ್ಬೋದು, ಇಲ್ಲ ಬೇರೆ ಬೇರೆ ಕಲರ್ ಆದರೂ ಮಾಡ್ಬೋದು.
ಆ ಲೋಟಸ್ಗೆ ಸ್ವಲ್ಪ ಅದಕ್ಕೂ ಬೈಂಡಿಂಗ್ ಹಾಕಿದೆ, ಬೇರೆ ಬೇರೆ ಕಲರ್ ಹೂವನ್ನ ಸ್ವಲ್ಪ ಆ ಕಡೆ ಹಾಕಿದೆ. ಈಗ ಅಡುಗೆ ಮಾಡಿರೋದನ್ನು ಒಂದೊಂದೇ ಒಂದೊಂದೇ ತಂದಿಡ್ತಾಯಿದ್ದೀನಿ. ಮಸಾಲೆ ವಡೆ ಮಾಡಿದ್ದೆ, ಸ್ವೀಟ್ ಕಾರ್ನ್ ಮಸಾಲೆ ವಡೆ ಮಾಡಿದ್ದೆ, ಮತ್ತು ಕೇಕ್ ತಂದಿದ್ದೆ, ಪೇಸ್ಟ್ರಿ. ಅದಾದಮೇಲೆ ಮಶ್ರೂಮ್ ಚಿಲ್ಲಿ ಮಾಡಿದ್ದೆ, ಅದಾದಮೇಲೆ ಫ್ರೈಡ್ ರೈಸ್ ಮಾಡಿದ್ದೆ, ಮತ್ತು ಫ್ರೂಟ್ಸ್ ಹಣ್ಣು ಕಟ್ ಮಾಡಿಟ್ಟಿದ್ದೆ, ಮತ್ತು ವಾಟ್ರ್ ಮೆಲನ್ ಜ್ಯೂಸ್ ಮಾಡಿದ್ದೆ. ಈಗ ಡಿನ್ನರ್ಗೆ ಅಂದರೆ ಸ್ವಲ್ಪ ಜ್ಯೂಸ್ ಇರಲೇಬೇಕು, ಅದಕ್ಕೆ ಜ್ಯೂಸ್ ಮಾಡಿದ್ದೆ. ಅದಾದಮೇಲೆ ಪಾಪಡ್ ಮಸಾಲ.
ಫಸ್ಟ್ಗೆ ಚಾಟ್ಸ್ ತಗೊಳ್ತೀವ, ಪಾಪಡ್ ಮಸಾಲ ತಗೊಂಡೇ ತಗೊಳ್ತೀವಲ್ಲ, ಅದಕ್ಕೆ ಪಾಪಡ್ ಮಸಾಲ. ಅಲ್ಲಿ ಏನು ತಗೊಂಡು ಊಟ ಮಾಡಿ ಏನು ತಿಂತೀವೋ ಅದೇ ಥರನೇ ನಾನು ಇಲ್ಲಿ ಎಲ್ಲದನ್ನು ಆರ್ಗನೈಸ್ ಮಾಡಿದ್ದೀನಿ. ಯಾರ್ಯಾರಿಗೆ ಏನೇನು ಬೇಕು ಅಂತ ಕೇಳ್ತೀವಿ ಫಸ್ಟ್ ಹೋಟ್ಲಿಗೆ ಹೋದರೆ. ಅದೇ ಥರ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಅದು ಎಲ್ಲ ಬರೋದ್ರೊಳಗೆ ಫಸ್ಟು ಸ್ನ್ಯಾಕ್ಸ್ ಒಂದು ಪಾಪಡ್ ಮಸಾಲ ತಗೊಳ್ತೀವಿ, ಪಾಪಡ್ ಮಸಾಲ ತಿಂತಾ ಇರ್ತೀವಿ. ಅಷ್ಟರೊಳಗೆ ಎರಡು ಸ್ನ್ಯಾಕ್ಸ್ ಐಟಮ್ ಬರ್ತೈತೆ. ಅದಾದಮೇಲೆ ಊಟ ಬರುತ್ತೆ, ಒಂದು ಫ್ರೈಡ್ ರೈಸ್ ಥರ. ಅದಾದಮೇಲೆ ಕೇಕ್ ಥರ ಸ್ವೀಟ್ ಏನಾದರೂ ಐಸ್ ಕ್ರೀಮು ಕೇಕು ಏನಾದರೂ ತಿಂದು, ಇಲ್ಲ ಫ್ರೂಟ್ಸ್ ತಿಂತೀವಿ, ಇಲ್ಲ ಜ್ಯೂಸ್ ಕುಡಿತೀವಿ. ಇಷ್ಟೇ ತಾನೇ ಡಿನ್ನರ್ ಅಂದರೆ. ನನಗೆ ಗೊತ್ತಿದ್ದು ಇಷ್ಟೇ ಅಪ್ಪ, ಬೇರೆ ಬೇರೆ ಯಾರ್ಯಾರು ಏನೇನು ತಿಂತಾರೋ ಗೊತ್ತಿಲ್ಲ, ನಂದೇ ಕರೆಕ್ಟು ಅಂತ ಅಂದ್ಕೊಳ್ಬೇಡಿ. ನಾವು ಯಾವತ್ತೂ ಜಾಸ್ತಿ ಹೋಟ್ಲು ಪಾಟ್ಲು ಅಂತ ಅನ್ನೋಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಈಗ ನೋಡಿ ಲೈಟ್ ಆಫ್ ಮಾಡಿದ್ದೀನಿ. ಏನು ಮಸ್ತ್ ಕಾಣ್ತಾ ಇದೆ ಅಂದರೆ ನಿಜವಾಗೂ ಎಲ್ಲೋ ಹೋಗಿ ತಿಂತಾಯಿದ್ದೀವಿ ಅಂತಲೇ ಫೀಲ್ ಆಗ್ತಾ ಇತ್ತು ನಿಜವಾಗೂ. ಈಗ ಅದನ್ನೆಲ್ಲ ಹಚ್ಬೇಕಂದ್ರೆ ಅದು ಬತ್ತಿನೇ ಕಾಣ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ಮತ್ತೆ ಲೈಟ್ ಹಾಕು ಅಂತ ಹೇಳಿ ನನ್ನ ಮಗನಿಗೆ ಲೈಟ್ ಹಾಕಿಸ್ದೆ. ಈಗ ಅವನು ಒಂದು ನಾನು ಒಂದು, ಪಾಪ ಅವ್ನ ಮನೆಗಿದ್ದರೆ ಅಂದರೆ ಫುಲ್ ಸಪೋರ್ಟ್. ನಾನು ಏನೇ ಮಾಡ್ತೀನಿ ಅಂದ್ರೂ ಅದಕ್ಕೆ ಅವನು ಬಂದು ಕೈ ಜೋಡಿಸ್ತಿರ್ತಾನೆ. ಇನ್ಯಾರು ಬಂದು ಕೈ ಜೋಡಿಸಲ್ಲ ನೋಡಿ, ಎಲ್ಲ ಸುಮ್ಮನೆ ಕುಂತಿರ್ತಾರೆ. ಆದರೆ ಅವ್ನು ಮಾತ್ರ ಬಂದು ಏನು ಮಾಡಿದ್ರು ನಾನು ಏನು ಮಾಡ್ತಿರ್ತೀನೋ ಅದಕ್ಕೆ ಕೈ ಜೋಡಿಸ್ತಾ ಇರ್ತಾನೆ. ನೋಡಿ ತುಂಬ ಚೆನ್ನಾಗಿ ಕಾಣ್ತೈತೆ, ಕಲರ್ ಕಲರ್ ಹಿಂಗೆ ಲೈಟು ಮಸ್ತಿರುತ್ತೆ. ನಾವು ಯಾವ್ಯಾವ ಕಲರ್ ಹಾಕ್ತೀವೋ ಆವಾವ ಕಲರೇ ಫೋಕಸ್ ಆಗ್ತಾ ಇರುತ್ತೆ. ಚೆನ್ನಾಗಿತ್ತು ಒಂಥರ ಊಟ ಮಾಡಿ ನಿಜವಾಗ್ಲೂ. ಇದನ್ನೆಲ್ಲ ಹೋಟ್ಲಿಗೆ ಹೋಗಿ ತಿಂದರೆ ಎಷ್ಟೆಲ್ಲ ಖರ್ಚಾಗುತ್ತೋ ಏನೋ, ಅದೇ ಮನೆಯಲ್ಲೇ ತಿಂದರೆ ನೋಡಿ ಎಷ್ಟು ಹೈಜೆನಿಕ್ ಆಗಿರುತ್ತೆ, ನಾವೇ ಆರ್ಗನೈಸ್ ಮಾಡಿದ್ವಿ ಅಂತ ಖುಷಿ ಇರುತ್ತೆ. ಇದೆಲ್ಲ ಒಂಥರ ಮಸ್ತಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಇಷ್ಟ ಆದರೂ ಆಗ್ಬೋದು.
ಈಗ ನಾನು ಬರ್ಬೇಕಾ ಇದರಲ್ಲಿ?
ಹಾಂ, ಮತ್ತೆ ಅಫ್ಕೋರ್ಸ್.
ಹೌದಾ? ಹ್ಞೂ, ಮಾಡ್ತೀವಿ.
ಹ್ಞೂ, ಇಬ್ರು ಒಬ್ರನ್ನೊಬ್ರು ನೋಡಿದೆ,
ಅತ್ತ ನೋಡ್ಬೇಕಾ?
ಇಬ್ರು ಒಬ್ರನ್ನೊಬ್ರು ನೋಡಿದೆ.
ಒಬ್ರೊಬ್ರು ನೋಡೋದು.
ಯಪ್ಪ, ನೀನು ಇರೋದೇ ಮೊದಲೇ ಕರಗಿದ್ದೀ, ಮೊಬೈಲಾಗ ಇನ್ನೂ ಕರ ಕಾಣಿಸ್ತಿದ್ಯಪ್ಪ.
ಹಾಂ.
ಒಬ್ಬನೊಬ್ರು ನೋಡೇ ತಂದಿಲ್ಲ, ಸ್ವಲ್ಪ ಕರೆಕ್ಟಾಗಿ ನೋಡಿ.
ರೀ, ನಾನು ನೋಡಂತ ಹೇಳಿರೋದು ನಾನು.
ಹ್ಞೂ.
ಯಪ್ಪ, ಕರೆಕ್ಟ್ ನಾಗ ಬದಿಯ ನಂಗೆ ನಗ್ತೀಯ. ಆಯ್ಮಂತ ನಗಕ್ ಹೋಗ್ಬೇಡ, ನಿಂಗೆ ಎಲ್ಲ ಅಲ್ಲೂ ಬರಂಗಿಲ್ಲ ಹೊರಗೆ. ಹಾಂ, ಯಮ್ಮ ಯಮ್ಮ ಯಪ್ಪ ನೋಡಿ ಯವ್ವ, ನೀನು ಏ ಊಟ ತಿನ್ನಿ ಮತ್ತೆ ಕೊಡ್ತೀನಿ ನಿನಗೆ.
ನೀನು ಹ್ಞೂ ಹ್ಞೂ ಈಗ ಕರಿ ಬರ್ರಿ ನೀವು.
ಏನು
ಅದು ನಾನು ಮಾಡಬಾರ್ದು ಅದನ್ನ.
ಸರಿ,
ನಮ್ಮನೆಯವರಂತೂ ವೀಡಿಯೋಕ್ಕೆ ಎಂದೆಂದೂ ಬಂದೇ ಇರಲಿಲ್ಲ. ನಮ್ಮ ಫ್ಯಾಮಿಲಿ ಫೋಟೋ ನಾನು ಎಂದೂ ಅಪ್ಲೋಡ್ ಮಾಡೇ ಇಲ್ಲ. ಈ ಈ ಸರಿನೇ ಫಸ್ಟ್ ಟೈಮ್, ಅದೇಕೋ ಗೊತ್ತಿಲ್ಲ, ಇಷ್ಟೆಲ್ಲ ಆರ್ಗನೈಸ್ ಮಾಡಿರೋದು ನೋಡಿ ಸುಮ್ಮನೆ ಬಂದು ಕರೆದ ತಕ್ಷಣ ಬಂದು ಸುಮ್ಮನೆ ಕುಂತ್ಕೊಬಿಟ್ರು ಅವರೇ.
ನೀವೇ ಮಾಡ್ರಿ, ನೀವಿಬ್ರು ಕೈ ಹಿಡ್ಕೊಂಡ್ ಮಾಡ್ರಿ.
ಗೊತ್ತಿಲ್ಲ ಅದು ಯಾಕೋ ಏನೋ ಅಂತ. ಈ ವಿಡಿಯೋ ನೋಡಿ ಏನಂತಾರೋ ಏನೋ ಅನ್ನೋದೊಂದು ಭಯ ಆಗಿಬಿಟ್ಟಿದೆ.
ಸಾಕು ಬಿಡು, ಬರ್ತಾರೆ.
ಇದು ವಾಯ್ಸ್ ಬೇರೆ ಎಲ್ಲದನ್ನು ಹಾಕ್ಬಿಟ್ಟಿದ್ದೀನಿ, ಏನೋ ಎತ್ತ ಗೊತ್ತಿಲ್ಲ.
ಹಂಗೆ ಬರ್ತಾ ಪಾಸ್ ಮಾಡ್ತೀನಿ.
ಆಯ್ತಾ ಈಗ?
ಫೋಟೋ ಗೀಟೋ ಎಲ್ಲ ಚೆನ್ನಾಗಿ ಹೊಡ್ಕೊಂಡ್ವಿ.
ಬರ್ರಿ, ಬಾ ಚಿನ್ನಿ.
ಎಲ್ಲ ಹೊಡ್ಕೊಂಡಾದ್ಮೇಲೆ ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ.
ಎಲ್ಲ.
ನನಗೂ ಬೇರೆಯವ್ರ ಲಾಗುಗಳೆಲ್ಲ ನೋಡಿ ಒಂಥರ ಬೇಜಾರಾಗೋದು. ಅವ್ರ ಲಾಗಲ್ಲಿ ಎಲ್ಲರೂ ಸೇರಿ ಮನೆಗೆ ಫ್ಯಾಮಿಲಿಯಾಗ ಎಷ್ಟು ಮಂದಿ ಇರ್ತಾರೋ ಅಷ್ಟು ಮಂದಿ ಸೇರಿ ಎಲ್ಲ ಲಾಗ್ ಮಾಡ್ತಾ ಇರ್ತಾರೆ. ಅವ್ರನ್ನ ಇವ್ರನ್ನ ಮಾತಾಡ್ಸ್ಕೊಂಡು, ಕಾಲು ಎಳ್ಕೊಂಡು, ರೇಗಿಸ್ಕೊಂಡು ಎಲ್ಲ ಮಾಡ್ತಾ ಇರ್ತಾರೆ. ಎಷ್ಟು ಚಂದ ಇರ್ತದೆ ನೋಡಲಿಕ್ಕೆ. ಅಂಥವೇ ಜಾಸ್ತಿ ಓಡ್ತದೆ. ಆದರೆ ನಾನು ಒಬ್ಬಳೇ ಕುಂತು ಒಬ್ಬಳೇ ನಿಂತು ಮಾಡ್ತಾ ಇರ್ತೀನಿ, ನನಗೆ ಬೇಜಾರಾಗ್ತಾ ಇರೋದು. ನನ್ನ ಲಾಗ್ಗಳು ಅಷ್ಟು ಕೂಡ ಓಡ್ತಾ ಇರಲಿಲ್ಲಲ್ಲ, ಹಂಗಾಗಿ ನನಗೂ ಯಾವ್ದಾನ ಈ ಥರ ಮಾಡೋಣ ಅಂತ ಅನಿಸಿರೋದು. ಆದರೆ ಯಾರೂ ನನಗೆ ವೀಡಿಯೋಗೆ ಬರ್ತಾನೆ ಇರಲಿಲ್ಲ. ಅದು ಯಾಕೆ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ಇವತ್ತಂತೂ ಎಲ್ಲರೂ ಬಂದು ಕುಂತ್ಬಿಟ್ಟಾರಪ್ಪ, ಗೊತ್ತಿಲ್ಲ ನನಗಂತೂ.
ಅದು ಬ್ಲ್ಯಾಕ್ ಟೇಸ್ಟಿ.
ಇದನ್ನು ನೋಡಿದ ಮೇಲೆ ಏನಂತಾರ ಏನೋ ಗೊತ್ತಿಲ್ಲ, ಅದು ಕೂಡ ಗೊತ್ತಿಲ್ಲ ನನಗೆ.
ಚೆನ್ನಾಯ್ತಾ?
ತುಂಬ ಚೆನ್ನಾಗೈತೆ.
ರೀ, ಈಗ ನಾವೇನ ಹೋಟ್ಲಿಗೆ ಹೋಗಿದ್ರೆ ಇಷ್ಟು ಐಟಮು ಇಷ್ಟೆಲ್ಲ ಇದಕ್ಕೆ ಎಷ್ಟು ಕೊಡ್ಬೇಕಿತ್ತು ಹೇಳು?
ಅದು ಯಾವ ಹೋಟೆಲ್ ಮೇಲೆ ವ್ಯತ್ಯಾಸ ಇರುತ್ತೆ.
ಹಾಂ
ಹ್ಞೂ
ಇಷ್ಟೇ ಐಟಮ್ಗ
ಹ್ಞೂ ಇದು
ನೀವು ಡಾಬಾಗೆ ಹೋದ್ರೆ ಕಮ್ಮಿ ಆಗುತ್ತೆ.
ಒಂದು ಸಾವಿರ ಒಂದು ಸಾವಿರ ಇದೊಂದು ಮುನ್ನೂರು ರೂಪಾಯಿ ಇರ್ತದೆ,
ಫ್ರೈ ಫ್ರೈಡ್ ರೈಸು
ಮುನ್ನೂರು, ಇನ್ನೂರ ಎಂಬತ್ತು, ಮುನ್ನೂರು,
ಅದು.
ಇದೊಂದು ಇನ್ನೂರೈವತ್ತು ರೂಪಾಯಿ ಇರ್ತದೆ,
ಹಾಂ, ಇನ್ನೂರೈವತ್ತು, ಇನ್ನೂರ ಅರವತ್ತು.
ಹಾಂ,
ಐನೂರು ಆಯಿತು.
ಹ್ಞೂ
ಹ್ಞೂ
ಪಾಪಡು
ಪಾಪಡ್ ಒಂದು
ಹ್ಞೂ
ಪಾಪಡ ಮಸಾಲ,
ನೂರೈವತ್ತು.
ಹ್ಞೂ ಒಟ್ಟೊಂದು ಸಾವಿರ ಅಂತ ಇಟ್ಕ
ಜ್ಯೂಸು ಅಷ್ಟೇನೆ.
ಹ್ಞೂ
ಒಂದು ಐದು ಸಾವಿರ ಆಗ್ತಿತ್ತಮ್ಮ ಹೆಚ್ಚು ಕಡಿಮೆ ಐದು ಸಾವಿರ. ಈಗ ನಾವು ಇಲ್ಲಿ ಮಾಡ್ಕೊಂಡು ತಿಂದಂಗೆ ಆಯ್ತು. ಮತ್ತು ನಾನು ಏನು ಹೇಳ್ತೀನಿ ನಿನಗೆ ಈಗ, ಹೌದಲ್ವಾ?
ಅಲ್ಲ ರೀ, ಮನೆ ಹೋಗಿದ್ದಲ್ಲ ಫ್ರೈಡ್ ರೈಸ್ ಫೋರ್ ಫಿಫ್ಟಿ ಅಂದೆ ಅಲ್ಲಿ.
ಅದೇ ಹೋಟೆಲ್ ವ್ಯತ್ಯಾಸ ಬಿಡ್ತದ.
ಅಭಿರುಚಿ
ಹ್ಞೂ ಫೋರ್ ಫಿಫ್ಟಿ ಯಾವ್ದು ಹೇಳೋದು?
ಯಾಕೆ ಬಿಟ್ಟು ಬಂದ್ರಿ ಫಿಶ್.
ಫಿಶ್ ಅದು. ಹ್ಞೂ
ಬರೀ ಫಿಶ್ ಸಾವಿರ ರೂಪಾಯಿ ಗೊತ್ತದು.
ಹ್ಞೂ
ಸಾವಿರ ರೂಪಾಯಿ ಬಿಟ್ಟು ಬಂದಿದ್ದು
ಹ್ಞೂ ಸಾವಿರದ ಏಳ್ನೂರು ರೂಪಾಯಿ ಆಗಿದ್ದು ಅದೀಗ.
ಫಿಶೇ.
ಟೋಟ್ ಟೋಟಲ್ ಸಾವಿರದ ಏಳ್ನೂರು ಚಿಲ್ಲರೆ ಆಗಿದ್ದು ಟೋಟಲ್.
ಒಂದು ಪ್ಲೇಟ್ ಫಿಶ್.
ಹ್ಞೂ
ಅದರಲ್ಲಿ ಫಿಶ್ಶೇ ಒಂಬೈನೂರು ರೂಪಾಯಿ.
ಅದಕ್ಕೆ ಹೋಟೆಲ್ಗೆ ಹೋದರೆ ತುಂಬ ರೇಟು ಅಂತಲೇ ನಿಜವಾಗ್ಲೂ ನಾವು ಹೋಟೆಲ್ಗೆ ಹೋಗಲ್ಲ. ಹೋದರೆ ಅಮ್ಮಮ್ಮ ಅಂತ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಆರು ತಿಂಗಳಿಗೆ ಇಲ್ಲ ಒಂದು ವರ್ಷಕ್ಕೆ ಒಂದು ಸರಿ
ಏ ಇಲ್ಲ,
ಏ ಎರಡು ಪ್ಲೇಟ್ ನಾಲ್ಕು ಫಿಶ್ ಅಲ್ಲ, ಒಂದೇ ಪ್ಲೇಟ್ ಪ್ಲೇಟ್
ಅಷ್ಟೇ ಹೋಗ್ತೀವಿ ನಾವು, ಜಾಸ್ತಿ ಹೋಗೋದೇ ಇಲ್ಲ. ಈಗ ನಾ ಹುಡುಗರು ಬಂದಿರ್ತಾರಲ್ಲ, ನಾವು ಎಷ್ಟೇ ಮನ್ಯಾಗ ಏನೇ ಮಾಡಿಕೊಟ್ರು ಸ್ವಲ್ಪನಾದರೂ ಹೊರಗೆ ಹೋಗಿ ತಿನ್ನೋಣ ಅಂತ
ಹ್ಞೂ
ಫ್ರೈಡ್ ರೈಸ್ ಅಷ್ಟೇ
ನನ್ನ ಮಗ ಕೇಳಲಿಲ್ಲ ಅಂದ್ರೆ ನನ್ನ ಮಗಳು ಭಾಳ ಹೊರಗೆ ಹೋಗೋದಕ್ಕೆ ಭಾಳ ಇಷ್ಟಪಡ್ತಾಳೆ.
ಹೌದಾ?
ಅದಕ್ಕೋಸ್ಕರ ಅವಳು ಬಂದವಳಲ್ಲ ಅಂತ ಎಲ್ಲರೂ ಒಂದು ಸರಿ ಹೋಗಿದ್ವಿ. ಈ ಸರಿ ಎಲ್ಲರೂ ಬಂದಿದ್ರಲ್ಲ ಅಂತ ಒಂದು ಸರಿ ಕರ್ಕೊಂಡೋಗಿದ್ವಿ. ಅದಕ್ಕೇ ಸಾವಿರದ ಏಳ್ನೂರ ಎಷ್ಟೋ ಹೇಳಿರಪ್ಪ ನಮ್ಮ ಮನೆಯವರು, ಅಷ್ಟೆಲ್ಲ ಆಯಿತು. ಅದಕ್ಕೋಸ್ಕರ ನಾನು ಏನೇ ಮಾಡಿದ್ರು ನಾನು ಮನೆಗೆ ಮಾಡ್ಕೊಂತಿರ್ತೀನಿ.
ಟೇಸ್ಟ್ ಟೇಸ್ಟ್ ತಿನ್ನು.
ಅಷ್ಟೊಂದು ದುಡ್ಡು ಒಂದೇ ಸರಿ ಇಟ್ಟು ಬರ್ಬೇಕಂದ್ರೆ ನಿಜವಾಗ್ಲೂ ನನಗಂತೂ ಕುತ್ತಿಗೆ ಬರ್ತೈತಪ್ಪ. ಅದ್ರಾಗೂ ತೃಪ್ತಿಯಾಗಿ ತಿನ್ನೋದು ಇಲ್ಲ, ಟೇಸ್ಟು ಕೂಡ ಇರೋದಿಲ್ಲ. ಅದಕ್ಕಿಂತ ಚೆನ್ನಾಗಿ ನಾವೇ ಮಾಡ್ಕೊತೀವಿ ಅನ್ನೋಂಗಾಗುತ್ತೆ ನನಗೆ.
ಸಾಕಪ್ಪ, ಇಷ್ಟು ಊಟ ಮಾಡ್ಕೊಂಡ್ಬಿಟ್ರೆ ಸಾಕಪ್ಪ.
ಹ್ಞೂ
ಹ್ಞೂ
ಸುಮ್ಮನೆ ಎಷ್ಟೆಷ್ಟೊಂದು ಮಾಡ್ಕೊಂಡು ತಿಂತಿರ್ತೀವಲ್ಲ ಯಪ್ಪ.
ಹ್ಞೂ ಕಡಿಮೆ ಆಗಿದೆ ನಿನಗೆ.
ಅಲ್ಲ ರೀ.
ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ ಹ್ಞೂ ಅಲ್ಲ, ಕ್ವಾಂಟಿಟಿ ಕಡಿಮೆ
ಹ್ಞೂ ಹಂಗೆ ಮಾತಾಡು. ಬಿರಿಯಾನಿ ಮೇಲೆ ಜಾಸ್ತಿ ಮಾಡಪ್ಪ.
ರೀ. ರೋಜ್ ಅಂದರೆ ರೋಜ್ ಅಂದರೆ ಅಪ್ಪ ರೋಜು.
ಹೌದು, ಕರೆಕ್ಟ್.
ಅದು ಪಪ್ಪ ಏನ್ ಅನ್ಕೊಂಡೈತೆ ಅಂದ್ರೆ, ನೀನ್ ಫುಲ್ ಡೆಕೋರೇಟ್ ಮಾಡ್ತೀರಿ, ಪ್ರಪೋಸ್ ಮಾಡಕ್ಕೆ ದೊಡ್ಡ ರೋಸಿನ ಕಡ್ಡಿ ಕೂಡ ಇರ್ತೈತೆ ನೋಡು,
ಹ್ಞೂ
ರೋಸು ಅಂದ್ರೆ ಅದು ರೋಸು ಆ್ಯಕ್ಚುಲಿ ಅದು ರೋಸ್, ಅದು ಆ್ಯಕ್ಚುಲಿ ಇದಲ್ಲ,
ಅದು ಕೂಡ ಕೊಡ್ತೈತೇನೋ ಅನ್ಕೊಂಡೈತೆ.
ಇದು ಇದೇನು?
ಇದು ಸೆಕೆಂಡ್ ರೋಸ್ ಇದೀಗ. ಅಂದರೆ ಕ್ವಾಲಿಟಿಯಲ್ಲಿ ಅದು ಫಸ್ಟ್ ರೋಸ್ ಅದೀಗ. ಅದು ರೋಸ್ ಅಂದ್ರೆ ಅದು ಕ್ವಾಲಿಟಿ ಅಂದ್ರಲ್ಲ, ನನ್ನ ಅದು ಅದು
ಹ್ಮ್ ಪಪ್ಪ ಕ್ವಾಲಿಟಿ ನೋಡ್ತೀವಿ, ನೀನ್ ಕ್ವಾಂಟಿಟಿ ನೋಡ್ತೀಯ. ಅದು
ಅಲ್ಲ ಅಲ್ಲ ನೀನು
ಆ್ಯಕ್ಚುಲಿ ರೋಸ್ ಅದೇನೇನೆ, ಇವು ಬೇರೆ ಬೇರೆ ಥರ ರೋಸು ನೀನು ಸುಮ್ಮನೆ ಇದೀಗ.
ಅಲ್ಲ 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 ಸರಿ, ನೀನೇನೋ ಡೆಕೋರೇಷನ್ ಅದು ಇದು ಮಾಡ್ತೈತೆ ಅಂತ ಅಂದರೆ ನೀನೇನೋ ಬೇರೆ ಮಾಡ್ತಾಳೆ, ಅದಕ್ಕೆ ಈ ಥರ ಈ ಥರ ತಗೊಂಡೋಗ್ಬೇಕೇನೋ
ಅಲ್ಲ, ನೀನು ಎಂದೂ ರೋಸ್ ತತ್ತ ಅಂತ ಹೇಳಿಲ್ಲ ಕಂದ, ನೀನು ದಯವಿಟ್ಟು ತಪ್ಪು ತಿಳ್ಕೊಬೇಡ. ನೀನೇನು ಬಿಡಿ ಹೂವು ತಗೊಂಬ ಬಿಡಿ ಹೂವು ತಗೊಂಬರ್ತೀನಿ ಕಂದ, ನಾನು ಮಿಕ್ಸ್ ತಗೊಂಬ ಮಿಕ್ಸ್ ತಗೊಂಬರ್ತೀನಿ, ಹೌದಲ್ವಾ? ಹ್ಞೂ,
ಅದೇ
ನನಗೆ ಅದೇ ಇದು ಸಪ್ರೇಟ್ ರೋಸೇ ಬೇಕಾಗಿತ್ತಲ್ಲ, ಮತ್ತೆ ಮಿಕ್ಸ್ ಏನು ಬೇಡ.
ರೋಸ್ ತಗೊಂಬ ರೋಸ್ ತಗೊಂಬ ಅಂದಲ್ಲ, ಅದಕ್ಕೆ ನಾನು ಹೇಳಿದೆ. ಅದು ನನಗೆ ಗೊತ್ತಿಲ್ಲ, ನಾನು ಕಂದ.
ಅದೇ ಅನ್ನಲ್ಲಮ್ಮ, ನೀನ್ ಇಷ್ಟೊಂದೆಲ್ಲ ಮಾಡ್ತಿದ್ರೆ ಏನು ಇದು ಯೂಟ್ಯೂಬ್ ಸಂಬಂಧ ರೋಸ್ ಕೊಟ್ಟು I love you ಅಂತೇನೋ ಅಂತ ಅಂತ ಅನ್ಕೊಂಡೈತೆ ಅಪ್ಪ.
ಹಂಗೆ ಅನ್ಕೊಂಡಿಲ್ಲ, ಹಂಗೆ ಅನ್ಕೊಂಡಿದ್ದ, ಹಂಗೆ ಅನ್ಕೊಂಡಿದ್ದೆ
ಹ್ಞೂ ಅಣ್ಣ.
ಇಲ್ಲಮ್ಮ,
ಹ್ಞೂ
ನೀನೇ ಮಾತಾಡಿ, ಅವತ್ತು ಮಾತಾಡಿ.
ಇಲ್ಲ ತಾಯಿ, ನಾನು ಹೆಂಗಂತ ಅಲ್ಲಿ
ನೋಡು. ಫಸ್ಟ್ ಆಫ್ ಆಲ್ ಯೂಟ್ಯೂಬ್ಗೆ ಬರೋಲ್ಲ, ಅಷ್ಟೊಂದೆಲ್ಲ ಮಾಡ್ತಾರಂತ ಹೆಂಗೆ ಗೊತ್ತಾಗ ಅನ್ಕೊಂಡಿರ್ತಾರೆ ಹೇಳು.
ಅಮ್ಮ.
ಹ್ಞೂ
ಇದು ಮಾಡಿ ಆಮೇಲೆ ನೋಡಿದಾಗ ನಿಜವಾಗೂ ಫೋಟೋ ಚೆನ್ನಾಗಿ ಬಂದಿರ್ತಾವೋ ಇಲ್ಲೋ, ಕತ್ಲಾಗೆ ಹೆಂಗೆ ಬಂದಿರ್ತಾವೋ ಏನೋ ಅಂತ ಅಂದ್ಕೊಂಡೆ. ಆದರೂ ನಿಜವಾಗೂ ಫೋಟೋನೂ ಚೆನ್ನಾಗಿ ಬಂದವೆ, ವೀಡಿಯೋನೂ ಚೆನ್ನಾಗಿ ಬಂದೈತೆ.
ಯಪ್ಪ, ಇಷ್ಟೊಂದು ಖಾಲಿ ಆಗಲ್ಲ
ನಿಜವಾಗ್ಲೂ ವಾಯ್ಸ್ ಕೂಡ ಅದನ್ನೇ ಹಾಕಿದ್ದೀನಿ. ಹೆಂಗೆ ಅನಿಸುತ್ತೆ ಏನು ಅನಿಸುತ್ತೆ ಅನ್ನೋದನ್ನು ನಿಜವಾಗ್ ಕಮೆಂಟ್ಸ್ ಮಾಡಿ ಹೇಳಿ.
ಯಾಕೆ ಐದು ಸಾವಿರ ರೂಪಾಯಿ ಮತ್ತೆ ಅಷ್ಟೊತ್ತಾಗುತ್ತೆ? ಐದು ಸಾವಿರ ರೂಪಾಯಿ ಖರ್ಚಾಗಿತ್ತು ಮಾಡಬೇಕು, ಖರ್ಚು ಮಾಡಿ. ಹಾಂ ಪುಟ್ಟ.
ಪುಟ್ಟು ಹ್ಞೂ ತಗೊಳ್ಳಿ, ಹ್ಞೂ ತಗೊಳ್ರಿ ಇವಾಗ.
ಹ್ಞೂ
ಹ್ಞೂ,
ನಿಶು, ನಾವು ಇದು ಡಾರ್ಕ್ ಕಲರ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಅನ್ಕೊಂಡು ಡಾರ್ಕ್ ಕಲರೇ ಚೆನ್ನಾಗಿ ಕಾಣ್ತಾ ಇರೋದು ರೀ.
ಹಾಂ
ಇದು ಹೆಂಗೆ ಮಾಡಿದ್ದೆ ಹೇಳು, ಇದು ಯಾವ ಥರ ಮಾಡಿದ್ದೀನಿ?
ನಾನು ಗೆಸ್ ಮಾಡಿದ ಮಮ್ಮಿ ಸಾವಿರ ರೂಪಾಯಿ ಕೊಡುತ್ತೆ.
ಹ್ಞೂ, ನೀನು ಗೆಸ್ ಮಾಡಿದೆ.
ಸಾವಿರ ರೂಪಾಯಿನೂ ಬೇಡ, ಹ್ಞೂ ಐದು ರೂಪಾಯಿನೂ ಬೇಡ ಕಣಯ್ಯ. ಹ್ಞೂ ಹ್ಞೂ
ನಾನು ಪಣ್ಣನ್ನು ಬಿಟ್ಬಿಡೋ ಸಾಕಾಗೈತೆ
ಜ್ಯೂಸ್ ಅಂತಂದ್ರೆ ಅಷ್ಟೇ, ನಾನು ಕುಡಿಯಲ್ಲ.
ನಾ ರೀ. ಈ ಟೇಬಲ್ ಮೇಲೆ ನಾಲ್ಕು ಜನ ಕುಂತು ಉಂಟಿರೋದು ಇವತ್ತೇ ಫಸ್ಟ್ ಟೈಮ್ ಅಲ್ಲ?
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ.
ಹೌದು ಹೌದು ಹೌದು.
ಹ್ಞೂ,
ತಕೊಂಬಂದಾಗ ಕೂತಿದ್ವಿ ಸ್ಟಾರ್ಟಿಂಗ್ ಒಂದು ಎರಡು ದಿವಸ ಬಿಸಿ ಅಂತ.
ನೀವು ಉಂಟಿದ್ರಗಳ, ನಾನು ತಿನ್ಕೊಂತಿಲ್ಲ.
ಹ್ಞೂ
ನೀ ಕೂತಿದ್ದೆ ನಿಮ್ಮ ಮನಸ್ಸಿನಾಗೆ.
ಹ್ಞೂ
ಐ ಸುಮ್ಕೆ ಗುಣ ಎಲ್ಲಿ ಕೂತಿದ್ಲು? ಹ್ಞೂ ಏನಮ್ಮ ಏನಮ್ಮ
ಅಲ್ಲ ರೀ, ಇಲ್ರಿ ಕೂತ್ಕೊಂಡಿದ್ರು ಈ ಥರ
ಊಟ ಮಾಡಿಲ್ಲ ಈ ಥರ. ಹ್ಞೂ
ಹಿಂಗಿಟ್ಟು ಕೆಳಕ್ಕೆ ಹೋದ್ರಷ್ಟೇ.
ಹ್ಞೂ ಹ್ಞೂ
ಹ್ಞೂ ರೀ.
ಹ್ಞೂ
ನೆಕ್ಸ್ಟ್ ಏನು ಮಾಡೋಣ ಹೇಳು? ಊಟ ಚೆನ್ನಾಗೈತಾ?
ಸೂಪರ್ ಇತ್ತಮ್ಮ,
ಯಾವ್ದು ಚೆನ್ನಾಗೈತೆ, ಯಾವ್ದು ಚೆನ್ನಾಗಿಲ್ಲ? ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತೆ, ಯಾವುದು ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಬರೋದೇ ಇಲ್ಲ.
ಇವತ್ತಿನ ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನಗೆ ಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಮನೆಯವ್ರನ್ನ ನೆಕ್ಸ್ಟ್ ಯಾವ ವಿಡಿಯೋ ಮಾಡೋಣ ಅಂತ ಅಂದರೆ, ನೆಕ್ಸ್ಟು ಬೇರೆದು ಯಾವುದೋ ಒಂದು ಐಡಿಯಾ ಕೊಟ್ಟರು ಅದನ್ನು ನಿಮ್ಮ ಮುಂದೆ ಅನೌನ್ಸ್ ಮಾಡಲ್ಲ.
ಹತ್ತು ಕೆ ಜಿ
ಇನ್ನೊಂದು ಸರಿ ಆ ವಿ ಇದು ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿದೆ, ಅದು ಇದೇ ಥರನೇ ಅದನ್ನು ಮಾಡಿ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತಗೊಂಡು
ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ.
ಜಾಲಿ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಏನಾನ ಇತ್ತು ಅಂದರೆ, ಐಡಿಯಾಸ್ ಇತ್ತು ಅಂದರೆ ಅದನ್ನು ಹೇಳಿ, ಅದನ್ನು ಕೂಡ ಮಾಡಲಿಕ್ಕೆ ನಾನು ರೆಡಿ ಆಗ್ತೀನಿ. Thank you, thank you for watching.